ನಮಸ್ಕಾರ, Baliyalli Indaian dhabha ನೋಡ್ತಾ ಹೋಗೋಣ ಬನ್ನಿ. ಹೋಟೆಲಿಗೆಲ್ಲ ಹೋಗಿದ್ವಿ, ಲಾಸ್ಟ್ ಡಾಬಾ. ಇವತ್ತಿಗೆ ನಮ್ಮದು ಟ್ರಿಪ್ ಮುಗಿಯುತ್ತೆ. ಸ್ಟಾರ್ಟಿಂಗ್ಗೆ ಗಣಪತಿ ದರ್ಶನ. ಮೆನು ಎಲ್ಲ ರೆಡಿ ಮಾಡಿ ಜೋಡಿಸಿ ಬಿಸಿ ಬಿಸಿ ಊಟ ಮಾಡಿದ್ವಿ. ಇಷ್ಟು ದಿನದ ಪ್ರವಾಸದಲ್ಲೂ ಬಾಲಿಲಿ ತುಂಬ ಚೆನ್ನಾಗಿ ಫುಡ್ ಸಿಕ್ಕಿದೆ. ಹಾಂ, ಮನೆಗೆ ಹೋಗಕ್ಕೆ ಬೇಜಾರು ಯಾರಿಗೆ? ನಿಮಗೆ. ಸತ್ಯ ಹೇಳಿದ್ರಿ ಕಣ್ರಿ, ಇವರೆಲ್ಲ ಸುಳ್ಳು ಹೇಳಿದ್ರಿ. ಏನೇನು ಬೇಕೋ ಎಲ್ಲ ಹಾಕೊಂಡು ತಿನ್ನಿ, ಆಮೇಲೆ ನಾಳೆ ಊಟ ಮಾಡ್ದ್ಯಾ ಕೇಳೋದು ಎಲ್ಲ ಮಾಡ್ತಿದ್ವಿ ಅಲ್ಲೇನ್ರಿ? ಬೇಕಾಗಿ ತಿಂತಿದ್ವಿ. ಕೂತ್ರೆ ಸಾಕಿತ್ತು, ಟೇಬಲ್ ಮೇಲೆ ಬಂದ್ಬಿಡ್ತಿತ್ತು. ಇಡೀ ರೈಸ್ ಸಿಕ್ಕಿದೆ, ಅದೇ ಖುಷಿ ಅಲ್ಲ. ಆಮೇಲೆ ಸಾರು ಸಿಕ್ಕಿದೆ, ಉಪ್ಪಿನಕಾಯಿ, ಹೆಚ್ಚು ಖಾರ ಇಲ್ಲ, ಮೊಸರು ಸಿಕ್ಕಿದೆ. ಅದಕ್ಕೆ ನಾವು ಇಷ್ಟು ಖುಷಿ ಖುಷಿಯಾಗಿದ್ದೀವಿ. ಫುಡ್ ಒಂಚೂರು ವ್ಯತ್ಯಾಸ ಆಗಿಲ್ಲ. ವೆದರ್ ಚೆನ್ನಾಗಿತ್ತು. ಬಾಲಿ ತುಂಬ ಚೆನ್ನಾಗಿದೆ. ಒಂದ್ಸರಿ ಬಾಲಿಗೆ ಬನ್ನಿ, ಎಂಜಾಯ್ ಮಾಡಿ. ಬಾಲಿ ಹೇಗಿತ್ತು?
ತುಂಬಾನೇ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಏನೇನು ಇಷ್ಟ ಆಯ್ತು ನಿಮಗೆ ಬಾಲಿಲಿ?
Today is the best.
Bali ಇವತ್ತಿನ ಪ್ರವಾಸ ನಮಗೆ ಕ್ಲೀನ್ ಕ್ಲೀನ್ ಇಂದ ಶುರುವಾಯಿತು.
ಹಾಂ.
ಬೀಚ್ ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ಆ ಕಲ್ಲರ್ಗಳಂತೂ ನೋಡಕ್ಕೆ ಕಣ್ಣೇ ಸಾಲದು ಅನ್ಸುತ್ತೆ.
ಸೂಪರ್.
ವೆದರ್ ನಮ್ಗೆ ತುಂಬಾ ಅನುಕೂಲ ಮಾಡ್ತಾ ಇದೆ, ತುಂಬಾ ಕೂಲ್ ಆಗಿದೆ.
ಒಳ್ಳೆ ಅನ್ನ.
ಫುಡ್ ಕೊಡ್ತಾ ಇದ್ದಾರೆ. ಬೇಕಾಗಿದ್ದಂಥ ಜಾಗ ಇದು.
ಅದ್ಭುತ, ಎರಡು ಕಣ್ಣು ಸಾಲದು. ಹಾಂ, ಕರೆಕ್ಟ್ ನೀವು ಹೇಳಿದ್ದು. ಬಾಲು ಅವ್ರ ಸರ್ವಿಸ್ ನೋಡಬೇಕಲ್ವಾ, ಎಷ್ಟು ಪೇಷನ್ಸು, ಎಷ್ಟು ಕೇರು. ನೋಡಿ, ಇವರಿಬ್ರು ದಂಪತಿಗಳು 85 73. ಹೆಂಡ್ತಿನ ಎಲ್ಲೂ ಕೈ ಬಿಟ್ಟು ಹೋಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಏನನ್ನಿಸ್ತು ಬಾಲಿ ನೋಡಿ ರಾಮು ಅವರೇ? ಬಾಲಿ ಏನನ್ನಿಸ್ತು? ಹಾಂ ಅಲ್ವಾ, ಕರೆಕ್ಟ್ ನೋಡಿ ಅವ್ರು ಹೇಳಿ ಅಲ್ವಾ, ಮುಂಚೆ ಬರಬೇಕಿತ್ತು. ನೋಡಿ ಭಾರತ.
ಭಾರಿ ಚೆನ್ನಾಗಿತ್ತು ಟ್ರಿಪ್. ಇವತ್ತು ಲಾಸ್ಟ್ ಈ ಡಾಬಾದಲ್ಲಿ ಕನ್ನಡ ಹಾಡು.
ನೋಡಿ ಖುಷಿ ಆಗ್ಬಿಡ್ತಲ್ಲ?
ಅದು ಇನ್ನೂ ಸಂತೋಷ.
ಅದೇ
ಅದು ನಮ್ಮ ಅಪ್ಪುದು.
ಅಪ್ಪು ನೆನಪು ಮತ್ತೆ ಮರುಕಳಿಸ್ತು. ಈಗ ನಾವು ಬಾಲಿ ಬಂದು ದ್ವೀಪ ಎಲ್ಲ ನೋಡಿ ಎಂಜಾಯ್ ಮಾಡಾಯಿತು. ಈಗ ನೆಕ್ಸ್ಟು ಕ್ರೂಸರಲ್ಲಿ ಹೋಗಿ ನಮ್ಮ ಹೋಟೆಲ್ ಸೇರ್ಕೊಳ್ಳೋದು. ಸ್ವಲ್ಪ ಶಾಪಿಂಗ್ ಇದೆ, ನಂತರ ನಮ್ಮ ಟ್ರಿಪ್ ಮುಗಿಸಿ ನಾಳೆ ನಾವು ಫ್ಲೈಟಿಗೆ ಹೊರಡೋದು. ನಮ್ಮೂರಲ್ಲಿ ಬಸ್ ಸ್ಟ್ಯಾಂಡ್ ಇರುತ್ತಲ್ಲ, ಹಾಗೆ ನಾವು ಕ್ರೂಸರ್ ಬರೋವರೆಗೂ ವೆಯ್ಟ್ ಮಾಡಬೇಕೀಗ. ನಮ್ಮ ಟ್ರಿಪ್ಪಲ್ಲಿ ಲೇಡೀಸ್ ಜಾಸ್ತಿ, ಜೆಂಟ್ಸ್ ಕಮ್ಮಿ, 6 ಜನ. ಕ್ರೂಸರಿಗೆ ನಮಗೊಂದು ಐಡೆಂಟಿಟಿ ಕಾರ್ಡ್ ಕೊಡ್ತಾರೆ, ಅವ್ರು ಕರೀತಾರೆ ಗ್ರೀನ್ ಬ್ಲೂ ಇರೋ ಬ್ಲೂ, ರೆಡ್ ಇರೋ ರೆಡ್ ಬನ್ನಿ ಅಂತ. ಸ್ವಲ್ಪ ವೆಯ್ಟ್ ಮಾಡಬೇಕು, ರಶ್ ಇರುತ್ತಲ್ಲ. 1 ಗಂಟೆ ಬೇಕು ಜರ್ನಿ ನಮಗೆ ಕ್ರೂಸರಲ್ಲಿ. ಸ್ವಲ್ಪ ಗ್ಯಾಪ್ ಇದೆಯಲ್ಲ, ನಿಧಾನ ಹತ್ತಿಸ್ತಾರೆ ಕೈ ಹಿಡಿದು. ಬನ್ನಿ ಬನ್ನಿ ಭಾಗ್ಯ, ಬನ್ನಿ ಬನ್ನಿ. ಹೇಗಿತ್ತು ಜರ್ನಿ? ಬರ
ನೀವು ಬಂದ್ರೆ ತುಂಬಾ ಚೆನ್ನಾಗಿತ್ತು. ನೀವು ಬರ್ಲಿಲ್ಲ ಅಂದ್ರೆ ತುಂಬಾ ಬೇಜಾರಾಯ್ತು.
ಓ
ಒಳ್ಳೆ ಕಂಪನಿ ಅಂತ ಅನ್ನಿಸ್ತಾ ಇತ್ತು. ದೇವ್ರು ಒಳ್ಳೇದು ಮಾಡಲಿ. ನೆಕ್ಸ್ಟ್ ಟೈಮ್ ನಾವಿಲ್ಲಿ ಬರ್ತೀವಿ.
ಒಟ್ಟಿಗೆ ಹೋಗೋಣ. ನಮ್ಮ ಗುಂಪೆಲ್ಲ ಬರ್ತಿದ್ದಾರೆ. ಮುಗೀತು ದ್ವೀಪ ನೋಡಿ. ಬಸ್ ಸ್ಟಾರ್ಟ್ ಮಾಡಿಟ್ಕೊಂಡು ಎಲ್ಲ ಪ್ಯಾಸೆಂಜರ್ ಎಲ್ಲ ಒಳಗೆ ಹೋಗೋವರೆಗೂ ಹೊರಗಡೆನೇ ಇರ್ತಾರೆ. ಇಷ್ಟು ಜರ್ನಿ ಮಾಡಿದ್ದು ನಾವು ಈ ಬಸ್ಸಲ್ಲೇ, ಕಂಫರ್ಟಬಲ್. ನೋಡಿದ್ರಲ್ಲ ವಿಡಿಯೋ. ಮುಂದಿನ ಪ್ರಯಾಣ ಬೃಹತ್ತಾದ ಕೃಷ್ಣ ಮಾಲ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.